ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಪ್ರಕೃತಿ ಮತ್ತು ಪ್ರಾಣಿ ಲೋಕದ ಆಶ್ಚರ್ಯ ರಹಸ್ಯಗಳತ್ತ ಒಂದು ಅದ್ಭುತ ಪ್ರಯಾಣ ಮಾಡೋಣ. ಸಹಾರಾ ಮರುಭೂಮಿಯ ಮರಳು ಕಣಗಳಿಂದ ಹಿಡಿದು ಅಮೆಜಾನ್ ಕಾಡಿನ ರಹಸ್ಯಗಳು, ಆನೆಗಳಿಗೆ ನೈಸರ್ಗಿಕವಾದ ಎಸಿ, ಡಾಲ್ಫಿನ್ಗಳು ಹೆಸರು ಕರೆಯುವ ಬುದ್ಧಿವಂತಿಕೆ, ಚಿಟ್ಟೆಗಳ ಬಾಯಿಯಲ್ಲಿ ರುಚಿಯನ್ನು ಗ್ರಹಿಸುವುದಿಲ್ಲ, ಮತ್ತೆ ಹೇಗೆ ರುಚಿಯನ್ನು ಗ್ರಹಿಸುತ್ತವೆ, ಮರಗಳಿಗಿಂತಲೂ ಹಳೆಯ ಜಲಚರ ಪ್ರಾಣಿ ಇದೆ, ಅದು ಯಾವುದು, ಹೀಗೆ ಹಲವಾರು ಅಸಾಧಾರಣ ಸಂಗತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಫ್ಯಾಕ್ಟ್ ನಂಬರ್ 1, ಸಹಾರಾ ಮರುಭೂಮಿಯ ಜಗತ್ತಿನ ಅತ್ಯಂತ ದೊಡ್ಡ ಉಷ್ಣವಲಯ ಮರುಭೂಮಿ. ಅದರ ಗಾತ್ರ ಅಮೆರಿಕದಷ್ಟಿದೆ. ಒಂದು ಆಶ್ಚರ್ಯ ವಿಷಯವೇನೆಂದರೆ ಸಹಾರಾದ ಮರಳು ಕಣಗಳು ಆಕಾಶದಲ್ಲಿರುವ ನಕ್ಷತ್ರಗಳಿಗಿಂತ ಹೆಚ್ಚು. ಪ್ರತಿ ಗಾಳಿ ಬೀಸುವಾಗ ಕೋಟ್ಯಾಂತರ ಮರಳಿನ ಕಣಗಳು ಗಾಳಿಯಲ್ಲಿ ಹಾರುತ್ತವೆ. ಇದು ಮನುಷ್ಯರ ಜೀವನಕ್ಕೂ ಪ್ರಭಾವ ಬೀರುತ್ತದೆ, ಏಕೆಂದರೆ ಸಹಾರಾದ ಧೂಳನ್ನು ಗಾಳಿ ಸಾವಿರಾರು ಕಿಲೋಮೀಟರ್ ದೂರಕ್ಕೆ ಒಯ್ಯುತ್ತದೆ. ಇದರಿಂದ ಅಮೆಜಾನ್ ಕಾಡಿಗೂ ತಲುಪುತ್ತದೆ. ಫ್ಯಾಕ್ಟ್ ನಂಬರ್ 2, ಬಿದಿರು ಸಸ್ಯ ಜಗತ್ತಿನ ಅತ್ಯಂತ ವೇಗವಾಗಿ ಬೆಳೆಯುವ ಸಸ್ಯಗಳಲ್ಲಿ ಒಂದು. 3 ವರ್ಷದ ನಂತರ ಒಂದು ದಿನದಲ್ಲಿ 90 ಸೆಂಟಿಮೀಟರ್ ವರೆಗೆ ಬೆಳೆಯಬಲ್ಲದು. ಅಂದರೆ ಕೆಲವೇ ಗಂಟೆಗಳಲ್ಲಿ ನಾವು ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಅದು ಎತ್ತರವಾಗಿರುತ್ತದೆ. ಇದರಿಂದಲೇ ಬ್ಯಾಂಬೂ ಪರಿಸರಕ್ಕೆ ಬಹಳ ಉಪಯುಕ್ತ. ಅದು ತಕ್ಷಣ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೀರಿಕೊಂಡು ಆಮ್ಲಜನಕವನ್ನು ನೀಡುತ್ತದೆ. ಅದಕ್ಕೆ ಏಷ್ಯಾದಲ್ಲಿ ಬಿದಿರನ್ನು ಗ್ರೀನ್ ಗೋಲ್ಡ್ ಎಂದು ಕರೆಯುತ್ತಾರೆ. ಫ್ಯಾಕ್ಟ್ ನಂಬರ್ 3, ನೀರು ಸಾಮಾನ್ಯವಾಗಿ ತಂಪಾದಾಗ ತೂಕ ಹೆಚ್ಚಾಗುತ್ತದೆ. ಆದರೆ 4 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಅದು ಗರಿಷ್ಠ ತೂಕದಾಗಿರುತ್ತದೆ. ಇದರಿಂದಲೇ ಸರೋವರಗಳು ಮತ್ತು ನದಿಗಳು ಸಂಪೂರ್ಣವಾಗಿ ಹಿಮವಾಗುವುದಿಲ್ಲ. ಹಿಮವು ಮೇಲ್ಮೈಯಲ್ಲಿ ತೇಲುತ್ತದೆ, ಆದರೆ ಕೆಳಗೆ ನೀರು ದ್ರವವಾಗಿಯೇ ಇರುತ್ತದೆ. ಇದರಿಂದಲೇ ಮೀನುಗಳು ಚಳಿಗಾಲದಲ್ಲೂ ಜೀವಂತವಾಗಿರಬಲ್ಲವು. ಈ ಒಂದು ವೈಶಿಷ್ಟ್ಯವಿಲ್ಲದೆ ಇದ್ದರೆ ಚಳಿಗಾಲದಲ್ಲಿ ಎಲ್ಲ ಜಲಚರ ಜೀವಿಗಳು ನಾಶವಾಗಿರುತ್ತವೆ. ಫ್ಯಾಕ್ಟ್ ನಂಬರ್ 4, ಅಮೆಜಾನ್ ಕಾಡು ಭೂಮಿಯ ಅತಿದೊಡ್ಡ ಅರಣ್ಯ. ಇದನ್ನು ಭೂಮಿಯ ಶ್ವಾಸ ಎನ್ನುತ್ತಾರೆ, ಏಕೆಂದರೆ ಇದು ಭೂಮಿಯ ಆಮ್ಲಜನಕದ 20% ಉತ್ಪಾದಿಸುತ್ತದೆ. ಆದರೆ ಆಶ್ಚರ್ಯವೇನೆಂದರೆ ವಿಜ್ಞಾನಿಗಳಿಗೂ ಅಲ್ಲಿ ಇರುವ ಸಸ್ಯ ಪ್ರಾಣಿಗಳು ಕೇವಲ 10% ಮಾತ್ರ ಕಂಡುಹಿಡಿದಿದ್ದಾರೆ. ಉಳಿದ 90% ಇನ್ನೂ ನಮಗೆ ತಿಳಿಯದೆ ಅಡಗಿಕೊಂಡಿವೆ. ಪ್ರತಿ ವರ್ಷ ಅಲ್ಲಿ ಹೊಸ ಪ್ರಾಣಿ, ಸಸ್ಯ, ಕೀಟಗಳನ್ನು ಪತ್ತೆ ಮಾಡಲಾಗುತ್ತಿದೆ. ಅಂದರೆ ಅಮೆಜಾನ್ ಇನ್ನೂ ನಮಗೆ ಒಂದು ರಹಸ್ಯವಾದ ಲೋಕವಾಗಿದೆ. ಫ್ಯಾಕ್ಟ್ ನಂಬರ್ 5, ನೀರು ಹಿಮವಾಗುವಾಗ ವಿಸ್ತಾರವಾಗುತ್ತದೆ. ಸಾಮಾನ್ಯವಾಗಿ ಪದಾರ್ಥ ತಂಪಾದರೆ ಕುಗ್ಗುತ್ತದೆ, ಆದರೆ ನೀರು ಅದಕ್ಕೆ ವಿರುದ್ಧವಾಗಿದೆ. ಇದರಿಂದಲೇ ಪೈಪುಗಳಲ್ಲಿ ನೀರು ಹಿಮವಾಗಿದ್ರೆ ಪೈಪ್ ಬಿರುಕು ಮಾಡುತ್ತದೆ. ಪರ್ವತಗಳಲ್ಲಿ ನೀರು ಬಿರುಕುಗಳಲ್ಲಿ ನುಗ್ಗಿ ಹಿಮವಾಗುತ್ತವೆ. ಆದ್ದರಿಂದ ಕಲ್ಲುಗಳು ಕೂಡ ಚೂರಾಗುತ್ತಿವೆ. ಇದನ್ನೇ ಫ್ರಾಸ್ಟ್ ವೆದರಿಂಗ್ ಅನ್ನುತ್ತಾರೆ. ಈ ಪ್ರಕ್ರಿಯೆಯಿಂದಲೇ ಹಿಮಾಲಯದಂತಹ ಪರ್ವತಗಳ ಆಕಾರವು ಬದಲಾಗುತ್ತದೆ.
ಫ್ಯಾಕ್ಟ್ ನಂಬರ್ 6. ಜಗತ್ತಿನ ಅತ್ಯಂತ ಹಳೆಯ ಜೀವಂತ ಮರವೆಂದರೆ ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿರುವ ಮೆಥುಸೆಲಾ ಮರ. ಇದರ ವಯಸ್ಸು ಸುಮಾರು 4800 ವರ್ಷ. ಅಂದರೆ ಈ ಮರ ಈಜಿಪ್ಟ್ ಪಿರಮಿಡ್ಗಳಿಗಿಂತ ಹಳೆಯದು. ಈ ಮರ ಇನ್ನೂ ಜೀವಂತವಾಗಿದ್ದು ವಿಜ್ಞಾನಿಗಳಿಗೆ ಭೂಮಿಯ ಹವಾಮಾನ ಬದಲಾವಣೆಯ ಕುರಿತು ಸುಳಿವು ನೀಡುತ್ತಿದೆ. ಇಂತಹ ಮರಗಳು ಭೂಮಿಯ ಇತಿಹಾಸವನ್ನು ಸಂಗ್ರಹಿಸಿಕೊಂಡಿರುವ ಜೀವಂತ ಗ್ರಂಥಗಳಂತಿವೆ. ಫ್ಯಾಕ್ಟ್ ನಂಬರ್ 7. ಗೊರಿಲ್ಲಾಗಳ DNA ಮನುಷ್ಯರ DNAಗೆ 98% ಹೋಲುತ್ತದೆ. ಅಂದರೆ ನಮ್ಮ ಮತ್ತು ಗೊರಿಲ್ಲಾಗಳ ನಡುವೆ ವ್ಯತ್ಯಾಸ 2% ಮಾತ್ರ. ಅದಕ್ಕೆ ಅವುಗಳ ಮುಖಭಾವ, ಕುಟುಂಬ ಪ್ರೀತಿ ಮತ್ತು ಶಿಸ್ತುಗಳು ಮನುಷ್ಯರಿಗೆ ಹೋಲುತ್ತವೆ. ವಿಜ್ಞಾನಿಗಳು ಗೊರಿಲ್ಲಾಗಳ ಅಧ್ಯಯನ ಮಾಡಿ ಮಾನವನ ಮೂಲದ ಬಗ್ಗೆ ಬಹಳ ಮಾಹಿತಿ ಪಡೆದುಕೊಂಡಿದ್ದಾರೆ. ಫ್ಯಾಕ್ಟ್ ನಂಬರ್ 8. ಸಾಮಾನ್ಯವಾಗಿ ಮಕ್ಕಳನ್ನು ಹೊತ್ತು ಜನ್ಮ ಕೊಡುವುದು ಹೆಣ್ಣಿನ ಕೆಲಸ. ಆದರೆ ಸಿಹಾರ್ಸ್ನಲ್ಲಿ ಗಂಡುಗಳು ಗರ್ಭವತಿಯಾಗಿ ಮಕ್ಕಳಿಗೆ ಜನ್ಮ ನೀಡುತ್ತವೆ. ಗಂಡು ಸಿಹಾರ್ಸ್ ಹೊಟ್ಟೆಯಲ್ಲಿ ವಿಶೇಷ ಪೌಚ್ ಇರುತ್ತದೆ. ಅದರಲ್ಲಿ ಅಂಡೆಗಳು ಬೆಳೆಯುತ್ತವೆ. ನಂತರ ಸಾವಿರಾರು ಪುಟ್ಟ ಸಿಹಾರ್ಸ್ಗಳು ಅದರಿಂದ ಹೊರಬರುತ್ತವೆ. ಪ್ರಕೃತಿಯಲ್ಲಿ ಇದು ಒಂದು ಅನನ್ಯ ವೈಶಿಷ್ಟ್ಯ ಆಗಿದೆ. ಫ್ಯಾಕ್ಟ್ ನಂಬರ್ 9. ಹಾವುಗಳಿಗೆ ಹೊರಗಿನ ಕಿವಿ ಇರುವುದಿಲ್ಲ. ಆದರೆ ಅವು ಧ್ವನಿ ಹೇಗೆ ಕೇಳುತ್ತವೆ? ತಮ್ಮ ದೇಹದ ಮೂಲಕ ನೆಲದ ಕಂಪನಗಳನ್ನು ಎಲುಬುಗಳ ಮೂಲಕ ತಲೆಗೆ ಕಳುಹಿಸಿ ಅವು ಶತ್ರು ಅಥವಾ ಆಹಾರವನ್ನು ಗುರುತಿಸುತ್ತವೆ. ಅಂದರೆ ಹಾವುಗಳು ನಮ್ಮ ಮಾತುಗಳು ಕೇಳಲಾರವು, ಆದರೆ ನಮ್ಮ ಹೆಜ್ಜೆಯ ನಾದವನ್ನು ಸ್ಪಷ್ಟವಾಗಿ ಗ್ರಹಿಸಬಲ್ಲವು. ಫ್ಯಾಕ್ಟ್ ನಂಬರ್ 10. ಆನೆಗಳ ಕಿವಿಗಳು ಕೇವಲ ಕೇಳೋಕೆ ಅಲ್ಲ, ಅದು ಅವರ ನೈಸರ್ಗಿಕ ಎಸಿ ಕೂಡ ಆಗಿದೆ. ಕಿವಿಗಳಲ್ಲಿ ಸಾವಿರಾರು ರಕ್ತನಾಳಗಳು ಇರುತ್ತವೆ. ಬಿಸಿಯಾದಾಗ ಅವು ಕಿವಿಗಳನ್ನು ಅಲೆಯುತ್ತವೆ. ಇದರಿಂದ ರಕ್ತ ತಂಪಾಗುತ್ತದೆ. ಹಾಗೆಯೇ ದೇಹದ ತಾಪಮಾನ ಕೂಡ ಇಳಿಯುತ್ತದೆ. ಅದಕ್ಕೆ ಆನೆಗಳು ಕಿವಿಗಳನ್ನು ನಿರಂತರವಾಗಿ ಅಲೆಯುತ್ತವೆ. ಫ್ಯಾಕ್ಟ್ ನಂಬರ್ 11. ಡಾಲ್ಫಿನ್ಗಳು ಅತ್ಯಂತ ಬುದ್ಧಿವಂತ ಪ್ರಾಣಿಗಳು. ಅವು ಒಬ್ಬರಿಗೊಬ್ಬರು ಹೆಸರು ಇಟ್ಟುಕೊಂಡಿರುತ್ತವೆ. ಪ್ರತಿಯೊಂದು ಡಾಲ್ಫಿನ್ ತನ್ನದೇ ಆದ ವಿಶೇಷ ಶಬ್ದ ಇರುತ್ತದೆ. ಇತರ ಡಾಲ್ಫಿನ್ಗಳು ಆ ಶಬ್ದವನ್ನು ಬಳಸಿಕೊಂಡು ಅದನ್ನು ಕರೆಯುತ್ತವೆ. ಅಂದರೆ ಸಮುದ್ರದಲ್ಲಿ ಡಾಲ್ಫಿನ್ಗಳಿಗೆ ನಿಜವಾಗಿಯೇ ಹೆಸರುಗಳಿವೆ. ಫ್ಯಾಕ್ಟ್ ನಂಬರ್ 12. ಜಿರಾಫೆ ಎಷ್ಟು ಎತ್ತರವಾಗಿದ್ದರೂ ಅದರ ಕುತ್ತಿಗೆಯಲ್ಲಿ ಮಾನವನಂತೆಯೇ ಕೇವಲ 7 ಎಲುಬುಗಳಿವೆ. ವ್ಯತ್ಯಾಸ ಏನೆಂದರೆ ಅವುಗಳ ಎಲುಬುಗಳು ಬಹಳ ದೊಡ್ಡದಾಗಿವೆ. ಅದರಿಂದಲೇ ಜಿರಾಫೆ 6 ಮೀಟರ್ ಎತ್ತರದ ಮರದ ಎಲೆಗಳನ್ನು ತಿನ್ನಬಲ್ಲದು. ಅದಕ್ಕೆ ಪ್ರಕೃತಿಯ ಅದ್ಭುತ ಹೊಂದಾಣಿಕೆಯಾಗಿದೆ. ಫ್ಯಾಕ್ಟ್ ನಂಬರ್ 13. ಬ್ಲೂ ವೇಲ್ ಜಗತ್ತಿನ ಅತಿದೊಡ್ಡ ಪ್ರಾಣಿ. ಅದರ ಹೃದಯ ಮಾತ್ರವೇ ಒಂದು ಕಾರಿನಷ್ಟು ದೊಡ್ಡದಾಗಿರುತ್ತದೆ. ಸುಮಾರು 180 ಕಿಲೋಗ್ರಾಂ ತೂಕ ಇರುತ್ತದೆ. ಇದರ ಹೃದಯ ಬಡಿತವನ್ನು ನೀರಿನಡಿ 3 ಕಿಲೋಮೀಟರ್ ದೂರದಲ್ಲಿಯೂ ಸಹ ಕೇಳಬಹುದು. ಅಷ್ಟು ಶಕ್ತಿಶಾಲಿ ಜೀವಿ ಇದಾಗಿದೆ. ಫ್ಯಾಕ್ಟ್ ನಂಬರ್ 14. ಚಿಟ್ಟೆಗಳು ತಮ್ಮ ಕಾಲುಗಳ ಮೂಲಕವೇ ರುಚಿಯನ್ನು ನೋಡುತ್ತವೆ. ಹೂವಿನ ಮೇಲೆ ಕುಳಿತಾಗ ಅವುಗಳ ಕಾಲುಗಳಲ್ಲಿ ಇರುವ ಸೆನ್ಸಾರ್ ಸಕ್ಕರೆ ಮತ್ತು ರಸವನ್ನು ಗುರುತಿಸುತ್ತವೆ. ಇದರಿಂದಲೇ ಯಾವ ಹೂವು ತಿನ್ನಲು ಸೂಕ್ತ ಎಂದು ತಿಳಿದುಕೊಳ್ಳುತ್ತವೆ. ಪ್ರಕೃತಿಯ ಸಣ್ಣ ಆದರೆ ಅದ್ಭುತ ರಹಸ್ಯವಾಗಿರುತ್ತದೆ. ಫ್ಯಾಕ್ಟ್ ನಂಬರ್ 15. ಶಾರ್ಕ್ಗಳು ಸುಮಾರು 400 ಮಿಲಿಯನ್ ವರ್ಷಗಳಿಂದ ಭೂಮಿಯಲ್ಲಿ ಇವೆ. ಅಂದರೆ ಅವು ಡೈನೋಸಾರ್ಗಿಂತಲೂ ಹಳೆಯದು, ಮರಗಳಿಗಿಂತಲೂ ಹಳೆಯದು. ಅವು ಅಷ್ಟೊಂದು ದೀರ್ಘಕಾಲ ಬದುಕಿರುವುದು ಪ್ರಕೃತಿಯಲ್ಲಿನ ಅಸಾಧಾರಣ ಹೊಂದಾಣಿಕೆಯ ಸಾಕ್ಷಿಯಾಗಿದೆ.
ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.